ಏಳನೇ ಪ್ರಶ್ನೆ, ದಾಮೋದರ್ ನದಿ ಕಣಿವೆ ಯೋಜನೆಯ ನಿರ್ಮಾಣದಿಂದಾಗುವ ಪರಿಣಾಮ ಯಾವುದು ಅಂತ ಕೇಳಿದ್ದಾರೆ. ಏಪ್ರಿಲ್ 2019ರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ, ದಾಮೋದರ್ ನದಿಯು ಬಂಗಾಳದ ದುಃಖದ ನದಿಯಾಗಿ ಉಳಿದಿಲ್ಲ. ಆಪ್ಷನ್ ಬಿ, ಭೂಕುಸಿತ ಹೆಚ್ಚಾಗಿವೆ. ಆಪ್ಷನ್ ಸಿ, ಬಲಿಷ್ಠ ಭೂಕಂಪಗಳನ್ನು ಉಂಟು ಮಾಡಿವೆ. ಆಪ್ಷನ್ ಡಿ, ಪ್ರಮುಖ ಕೈಗಾರಿಕೆಗಳು ಮುಳುಗಡೆಯಾಗಿವೆ. ಸೊ ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ, ದಾಮೋದರ್ ನದಿಯು ಬಂಗಾಳದ ದುಃಖದ ನದಿಯಾಗಿ ಈಗ ಉಳಿದಿಲ್ಲ. ಯಾಕೆ ಅಂತಂದ್ರೆ ಸೊ ಇದನ್ನ ಒಂದು ನಿವಾರಣೆ ಮಾಡುವ ಸಲುವಾಗಿಯೇ ದಾಮೋದರ್ ನದಿ ಕಣಿವೆ ಯೋಜನೆಯನ್ನ ಕೈಗೆತ್ತಿಕೊಂಡಿರುವಂತದ್ದು. ಓಕೆನಾ? ಪ್ರವಾಹ ಪರಿಸ್ಥಿತಿಯನ್ನ ತಡೆಗಟ್ಟುವ ಸಲುವಾಗಿ. ಸೊ ಇಲ್ಲಿ ದಾಮೋದರ್ ಅಣೆಕಟ್ಟನ್ನು ಬಿಹಾರ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳು ಜಂಟಿಯಾಗಿ ಕೈಗೆತ್ತಿಕೊಂಡಂತಹ ಯೋಜನೆ ಇದು. ಆಪ್ಷನ್ ಎ ಸರಿಯಾದ ಉತ್ತರ.